ಎಸ್, ಇನ್ನು siddaramaiah ಉತ್ತರಾಧಿಕಾರಿ ಆಗ್ತಾರಾ satish jarkiholi? ಸೊ ಇದು ಈಗ ಬಿಸಿ ಬಿಸಿಯಾಗಿ ಚರ್ಚೆ ಆಗ್ತಾ ಇರುವಂಥ ವಿಚಾರ. siddaramaiah ಉತ್ತರಾಧಿಕಾರಿ satish jarkiholi ಆಗ್ತಾರಾ? ಕಿತ್ತೂರು ಕರ್ನಾಟಕ ಭಾಗಕ್ಕೆ ಒಲಿಯುತ್ತಾ CM ಹುದ್ದೆ? ಬೆಳಗಾವಿ ರಾಜಕಾರಣದಿಂದ ಮಿಂದೆದ್ದು ಬಂದಂತಹ ಅಹಿಂದ ವರ್ಗದ ನಾಯಕ, ಎರಡನೇ ಹಂತದ ಲೀಡರ್ಸ್ ಇವರೆಲ್ಲ. siddaramaiah ನಂತರ ಅವರನ್ನು ಬೆಂಬಲಿಸಿಕೊಂಡು ಬಂದಂತಹ ಅಹಿಂದ ನಾಯಕರು ಕಿತ್ತೂರು ಕರ್ನಾಟಕ ಭಾಗಕ್ಕೆ CM ಸ್ಥಾನ ಒಲಿಯುತ್ತಾ ಅನ್ನುವಂಥದ್ದು. ಸಾಹುಕಾರ್ ಮನೆತನದಿಂದ ರಾಜಕಾರಣ ಮಾಡಿಕೊಂಡು ಬಂದಂತಹ ವಾಲ್ಮೀಕಿ ಸಮುದಾಯದ satish jarkiholi, ಪ್ರಮುಖ ನಾಯಕ satish jarkiholi. ಸತೀಶ್ ಅಂದರೆ ಅಹಿಂದ ಮತಗಳ ಕ್ರೋಢೀಕರಣ ಆಗುತ್ತೆ ಅನ್ನುವಂಥದ್ದು. ಸಾಫ್ಟು, ಬಹಳ ಸಾಫ್ಟು, ಮಾತಿನಲ್ಲಿ ಮತ್ತು ವರ್ತನೆಯಲ್ಲಿಯೂ ಕೂಡ satish jarkiholi ಅಷ್ಟು ಅಗ್ರೆಸಿವ್ ಅಂತ ಅನ್ನಿಸ್ಕೊಳ್ಳದೆ ಇದ್ದರೂ ಕೂಡ ಅಹಿಂದ ಸಮುದಾಯದ ನಾಯಕ ಆಗಿ ಹೊರಹೊಮ್ಮಿರುವಂಥದ್ದು ಇಲ್ಲಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು SC ಸಮುದಾಯದ, ST ಸಮುದಾಯದ ಪ್ರಮುಖ ನಾಯಕ satish jarkiholi. ಸತೀಶ್ CM ಆದರೆ ಅಹಿಂದ ವರ್ಗದ ಮತಗಳನ್ನು ಕ್ರೋಢೀಕರಿಸಬಹುದು, ಒಟ್ಟಾಗಿ ಒಗ್ಗಟ್ಟಾಗಿ ಸೇರಿಸಬಹುದು. ಸೊ ಹಾಗಾಗಿ ಸೈಲೆಂಟ್ ಆಗಿದ್ದುಕೊಂಡೇ ನಾಡದೊರೆ ಆಗ್ತಾರ satish jarkiholi? ಸಾಕಷ್ಟು ಬಾರಿ ಸಚಿವರು ಕೂಡ ಆಗಿರುವಂತಹದ್ದು, CMಗೆ ಅತ್ಯಾಪ್ತರು ಕೂಡ, ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿತ್ವ ಹಾಗೂ ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ನಾಯಕತ್ವದ ಗುಣಗಳು ಅವರಲ್ಲಿದೆ. ಹಾಗೆಯೇ ಪ್ರಗತಿಪರ ಚಿಂತನೆ ಅವರದು. ಸಾಕಷ್ಟು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಹೇಳ್ತಾ ಇದ್ರು, ಒಂದು ವೇಳೆ ಅವರೇನಾದರೂ ಪ್ರಗತಿಪರ ಚಿಂತನೆಯ ನಾಯಕ ಅನ್ನುವಂತಹದ್ದಾದರೆ ಅವರು ಓತ್ ಎಲ್ಲಿ ತೆಗೆದುಕೊಳ್ಬಹುದು ಅಂತ. ಸೊ ಈ ಥರದ ಪಾಸಿಟಿವ್ಸ್ ಕೂಡ ಅವರಿಗೆ ಇರುವಂತಹದ್ದು. ಸೊ ಹಾಗಾಗಿ ಈ ಒಂದು ಪಾಸಿಟಿವ್ ವಿಚಾರಗಳು ನಾಯಕ satish jarkiholi ಅವರನ್ನು CM ಮಾಡಿಸುತ್ತವಾ ಅನ್ನುವಂಥದ್ದು. ಸೊ ಅದೃಷ್ಟ ಹೇಗಾಗುತ್ತೆ ಅನ್ನುವಂಥ ಗೊತ್ತಿಲ್ಲ. ಒಂದು ಕಡೆ ಬೆಂಬಲ ಇದ್ದರೂ ಕೂಡ, ಎಷ್ಟೇ ಬೆಂಬಲ ಇದ್ದರೂ ಒಂದು ಅದೃಷ್ಟ ಬೇಕು ಅಂತಲೂ ಕೂಡ ಹೇಳ್ತಾರೆ. ಆದರೆ satish jarkiholi ವಿಚಾರದಲ್ಲಿ ಲಕ್ ಯಾವ ಥರ ಕೈ ಹಿಡಿಯುತ್ತೆ ನೋಡೋಣ. ಹಾಗಿದ್ರೆ ಸೊ ಯತೀಂದ್ರ ಕೊಟ್ಟಿರುವಂಥ ಸುಳಿವು ನಿಜ ಆಗುತ್ತಾ ಅನ್ನುವಂಥದ್ದು ಇಲ್ಲಿರುವಂಥ ಪ್ರಶ್ನೆ. ಸೊ satish jarkiholi ಕೂಡ CM ರೇಸ್ನಲ್ಲಿ ಇದ್ದಾರೆ. ಎಸ್, ಹಾಗಿದ್ರೆ satish jarkiholi ಅವರ ಪ್ಲಸ್ ಪಾಯಿಂಟ್ಗಳೇನು ನೋಡ್ತಾ ಹೋಗೋಣ. satish jarkiholi ಕಾಂಗ್ರೆಸ್ನ ಪ್ರಶ್ನಾತೀತ ನಾಯಕ ಅಹಿಂದ ವರ್ಗದಲ್ಲಿ, ವಾಲ್ಮೀಕಿ ಸಮುದಾಯದ ಹಿರಿಯ ನಾಯಕರು ಕೂಡ ಹೌದು. ಹಾಗೆಯೇ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ವರ್ಚಸ್ಸನ್ನು ಹೊಂದಿರುವಂತಹ ನಾಯಕ, ಪ್ರಭಾವಿ ಕುಟುಂಬದ ಹಿನ್ನೆಲೆ, ಸಾಕಷ್ಟು ರಾಜಕಾರಣದ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರು. ಸತೀಶ್ ಹೈಕಮಾಂಡ್ ಜೊತೆಗೂ ಕೂಡ ಉತ್ತಮ ಒಡನಾಟವನ್ನು ಹೊಂದಿದ್ದಾರೆ. ಚುನಾವಣಾ ತಂತ್ರಗಾರಿಕೆಯಲ್ಲೂ ಕೂಡ ಸಾಕಷ್ಟು ಪಳಗಿದ್ದಾರೆ satish jarkiholi. ಹಾಗೆಯೇ ಸಂಘಟನಾತ್ಮಕ ಅನುಭವ ಇದೆ ಅವರಿಗೆ. ವಾಲ್ಮೀಕಿ ಸಮುದಾಯದ ನಾಯಕ, ಅಹಿಂದ ವರ್ಗವನ್ನು ಪ್ರತಿನಿಧಿಸುವಂತಹ, ಅಹಿಂದ ವರ್ಗವನ್ನು ಸೆಳೆಯುವಂತಹ ಸಾಮರ್ಥ್ಯ ಅವರಲ್ಲಿದೆ. ಹಾಗೆ ಸೈದ್ಧಾಂತಿಕವಾಗಿಯೂ ಕೂಡ siddaramaiah ನವರ ಮನಸ್ಥಿತಿಯನ್ನು ಹೋಲುತ್ತೆ, ಅವರನ್ನು ಫಾಲೋ ಮಾಡ್ತಾರೆ ಅವರು. ಹಾಗಾಗಿ ಚುನಾವಣಾ ಹಿತದೃಷ್ಟಿಯಿಂದ, ಅಹಿಂದ ಮತಗಳನ್ನು ಸೆಳೆಯೋ ದೃಷ್ಟಿಯಿಂದ ಜಾತ್ಯತೀತತೆ ಮತ್ತು ವೈಚಾರಿಕ ವಿಚಾರಗಳು ಕೂಡ ಗುರುತಿಸ್ಕೊಂಡಿದ್ದಾರೆ satish jarkiholi. ಹಾಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಇದ್ದಾರೆ ಅವರಿಗೆ. ಅಹಿಂದ ಮತಗಳ ಕ್ರೋಢೀಕರಣ, ಉತ್ತರ ಕರ್ನಾಟಕದ ನಾಯಕ, ಬೆಳಗಾವಿ ರಾಜಕಾರಣ, ಸಾಹುಕಾರ ಮನೆತನ, ಸಂಘಟನೆಯ ಚಾತುರ್ಯ ಇವೆಲ್ಲವೂ ಕೂಡ ಇರೋದ್ರಿಂದ ಮತ್ತು ಸೌಮ್ಯ ಸ್ವಭಾವದ ವ್ಯಕ್ತಿತ್ವ ಇರೋದ್ರಿಂದ ಆ ಒಂದು ಕಮ್ಯಾಂಡಿಂಗ್ ನೇಚರ್ ಅವರಲ್ಲಿ ಸ್ವಾಭಾವಿಕವಾಗಿ siddaramaiah ಫಾಲೋಯರ್ ಆಗಿರೋದ್ರಿಂದ ಆ ಕಮ್ಯಾಂಡಿಂಗ್ ನೇಚರ್ ಕೂಡ satish jarkiholi ಅವರಿಗೆ ಇರುತ್ತೆ ಅನ್ನುವಂಥದ್ದು ಮತ್ತು ಹೈಕಮಾಂಡ್ ಮಟ್ಟದಲ್ಲಿಯೂ ಕೂಡ ಪ್ರಭಾವವನ್ನು ಹೊಂದಿದ್ದಾರೆ. ಸೊ ಹಾಗಾಗಿ satish jarkiholi ಸಂಘಟನಾತ್ಮಕ ಚಾತುರ್ಯ ಅವರಿಗೆ CM ಪಟ್ಟವನ್ನು ತಂದು ಕೊಡುತ್ತಾ ಅನ್ನುವಂಥದ್ದು. ಸೊ ಇದು ಅವರ ಏನು ಸ್ಟ್ರೆಂತ್ಗಳು, ಅವರ ಪ್ಲಸ್ ಅನ್ನುವಂಥದ್ದು. ಇನ್ನು ಅವರ ವೀಕ್ನೆಸ್ಗಳು ಅದು ಏನು ಅಂತ ನೋಡುವಂಥದ್ದಾದರೆ, ಇನ್ನು ಉತ್ತರ ಕರ್ನಾಟಕಕ್ಕೆ ಸೀಮಿತವಾದರೂ ಈ satish jarkiholi ದಕ್ಷಿಣ ಕರ್ನಾಟಕ ಭಾಗಕ್ಕೆ ಹಲವು ಜಿಲ್ಲೆಗಳಿಗೆ ಅವರ ಪರಿಚಯ ಕಡಿಮೆ, ಒಡನಾಟ ಕಡಿಮೆ ಅನ್ನುವಂಥದ್ದು. ಅಫ್ಕೋರ್ಸ್ ಅದು ಇದ್ದೇ ಇದೆ, ಯಾಕೆಂದರೆ ಅವರು ಗುರುತಿಸ್ಕೊಂಡಿರುವಂಥದ್ದು ಉತ್ತರ ಕರ್ನಾಟಕ ಭಾಗದಿಂದ. ಇದು ಅವರಿಗೆ ಒಂದು ರೀತಿಯ ಮೈನಸ್ ಪಾಯಿಂಟ್ ಆಗಬಹುದು. ಹಾಗೆಯೇ ಹಳೆ ಮೈಸೂರು ಭಾಗದಲ್ಲಿ ಯಾವುದೇ ರೀತಿಯ ಅವರ ಹೋಲ್ಡ್ಸನ್ನು ಹೊಂದಿಲ್ಲ, ಅಂದರೆ ಪ್ರಭಾವ ಹೊಂದಿಲ್ಲ. ಸೊ ಹಾಗಾಗಿ ಅವರ ಬಗ್ಗೆ ಒಂದಷ್ಟು ಜಿಲ್ಲೆಗಳಲ್ಲಿ ಒಂದು ರೀತಿ ಇಲ್ಲ ಅಂತ ಹೇಳಬಹುದು, ಬೇಡ ಅಂತ ಹೇಳಬಹುದು. ಹಾಗಾಗಿ ಅವರ ಪರವಾಗಿ ಇಲ್ಲಿ ನಿಲ್ಲದೆ ಹೋಗಬಹುದು ಅಂತ. ಹಾಗೆ satish jarkiholi ಉತ್ತಮ ವಾಗ್ಮಿ ಅಲ್ಲ, ಅವ್ರು ಮಾತನಾಡೋದು ತುಂಬಾ ಕಡಿಮೆ. ಯಾವುದೇ ಮಾಧ್ಯಮಗಳ ಮುಂದೆ ಆಗಲಿ ಅಷ್ಟೇ, ಅವರ ಮಾತಿನ ಧಾಟಿ, ಮಾತಿನ ವೇಗ ಏನಿದೆ ಅದು ಅಷ್ಟಕ್ಕಷ್ಟೇ ಅಂತ ಇರುತ್ತೆ. ಸೊ ಹಾಗಾಗಿ ಸದನದಲ್ಲೂ ಕೂಡ ಯಾವುದೇ ರೀತಿಯಾಗಿ ಗಟ್ಟಿ ಧ್ವನಿಯಲ್ಲಿ ಅವರು ಮಾತನಾಡಿಲ್ಲ. ಕಾನೂನಿನ ಅನುಭವ ಅಷ್ಟಾಗಿ ಇಲ್ಲ. ಹಾಗಾಗಿ ಕುಟುಂಬ ರಾಜಕಾರಣಕ್ಕೆ ಕಾಂಗ್ರೆಸ್ನಲ್ಲೇ ವಿರೋಧ ಇದೆ. ಸೊ ಎಲ್ಲರೂ ಕೂಡ ಅವರ ಮನೆತನದವರೆಲ್ಲರೂ ಕೂಡ ರಾಜಕಾರಣದಲ್ಲಿ ಈ ಪಕ್ಷ, ಆ ಪಕ್ಷ, ಈ ಪಕ್ಷ ಎಲ್ಲದರಲ್ಲೂ ಕೂಡ ಇರೋದರಿಂದ ಬಹುತೇಕ ಕುಟುಂಬ ರಾಜಕಾರಣಕ್ಕೆ ಕಾಂಗ್ರೆಸ್ನಲ್ಲಿ ವಿರೋಧ ವ್ಯಕ್ತಪಡಿಸಬಹುದು. ಸೊ ಹಾಗಾಗಿ ಇದು ಅವರ ಮೈನಸ್, ಇದು ಅವರ ವೀಕ್ನೆಸ್ ಅಂತ ಹೇಳಬಹುದು. ಸೊ ಈ ವಿಚಾರಗಳನ್ನು ಪರಿಗಣಿಸ್ತಾರೆ. ಹೈಕಮಾಂಡ್ ಆಗಬಹುದು, ಶಾಸಕರಾಗಬಹುದು, ಈ ಎಲ್ಲ ಕ್ರೋಢೀಕೃತ ವಿಚಾರಗಳನ್ನು, ಅಭಿಪ್ರಾಯಗಳನ್ನು ಸದನದ ಮುಂದೆ ಇಟ್ಟಾಗ ಅಥವಾ ನಾಯಕರ ಮುಂದೆ ಇಟ್ಟಾಗ ಸತೀಶ್ ಜಾರಕಿಹೊಳಿಗೆ ಹಿನ್ನಡೆ ಆಗಬಹುದಾ ಅನ್ನುವಂಥ ಪ್ರಶ್ನೆಗಳಿದ್ದಾವೆ.